ಸನ್ಮಾನ್ಯ ನರೇಂದ್ರ ಮೋದಿಯವರು ಉಡುಪಿ ಜಿಲ್ಲೆಗೆ ಆಗಮಿಸ್ತಾ ಇರೋದಕ್ಕೆ ಉಡುಪಿ ಜಿಲ್ಲೆಯ ಬಿಜೆಪಿ ಜನ ಅತ್ಯಂತ ಉತ್ಸಾಹದಿಂದ ಈ ಸಿದ್ಧತೆಯನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಲೋಕಸಭಾ ಚುನಾವಣೆಯ ನಂತರ ಮೊದಲನೇ ಬಾರಿಗೆ ಉಡುಪಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತೇಳಿ ರಾತ್ರಿ ಹಗಲು ನಮ್ಮೆಲ್ಲ ಕಾರ್ಯಕರ್ತರು ಇದರ ಓಡಾಟದಲ್ಲಿದ್ದಾರೆ. ಬೆಳಿಗ್ಗೆ 9:30 ಒಳಗೆ ರೋಡ್ ಶೋಗೆ ಭಾಗವಹಿಸುವಂಥವ್ರು ಎಲ್ಲರೂ ಕೂಡ ಬರಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮತ್ತೊಮ್ಮೆ ಜಿಲ್ಲೆಯ ಜನರಿಗೆ ಮಾಡ್ತಾ, ಸುಮಾರು 1.5 ಕಿಲೋಮೀಟರ್ಗಳ ಕಾಲ ರೋಡ್ ಶೋನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾಗವಹಿಸ್ತಾರೆ. ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಆ ರೋಡ್ ಶೋಗೆ ಬರಬೇಕು, ಕಾರ್ಯಕರ್ತರು ಈ ರೋಡ್ ಶೋನಲ್ಲಿ ಭಾಗವಹಿಸಬೇಕು ಅನ್ನುವಂಥ ತಯಾರಿಯನ್ನು ನಾವು ಮಾಡಿದ್ದೇವೆ. ನಂತರ ಕೃಷ್ಣ ಮಠದ ಕಾರ್ಯಕ್ರಮ, ಲಕ್ಷ ಗೀತ ಗಾಯನದ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳು ಭಾಗವಹಿಸ್ತಾರೆ. ರಾಮ ಮಂದಿರದ ರಾಮಧ್ವಜವನ್ನು ಆರಿಸಿದ ನಂತರ ಕೃಷ್ಣನ ಪಾಂಚಜನ್ಯವನ್ನು ಊದಲಿಕ್ಕೆ ಪರೋಕ್ಷವಾಗಿ ಅವರು ಬರ್ತಾ ಇದ್ದಾರೆ ಎನ್ನುವಂಥ ಉತ್ಸಾಹ ನಮ್ಮ ಹತ್ರ ಇದೆ. ಖಂಡಿತ ಧಾರ್ಮಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಭಾರತ ಇನ್ನಷ್ಟು ಎತ್ತರೆತ್ತರಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಲಕ್ಷಗೀತ ಗಾಯನದ ಕಾರ್ಯಕ್ರಮ ದೇಶದಲ್ಲಿ ಮತ್ತೊಂದು ರೀತಿಯಾದಂಥ ಒಂದು ಸಾಂಸ್ಕೃತಿಕ ವಾತಾವರಣಕ್ಕೆ ನರೇಂದ್ರ ಮೋದಿಯವರ ಈ ಕಾರ್ಯಕ್ರಮ ಪೂರಕ ಆಗುತ್ತೆ ಎನ್ನುವಂಥ ವಿಶ್ವಾಸ ಇದೆ.
ಹೊರತಾಗಿ ಪ್ರಧಾನಿಯವರ ಹೊರತಾಗಿ ಬರುವುದು?
ಗೌರವಾನ್ವಿತ ರಾಜ್ಯಪಾಲರು ಬರ್ತಾ ಇದ್ದಾರೆ, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರು, ಎರಡೂ ಜಿಲ್ಲೆಯ ಸಂಸದರು ಈ ಕಾರ್ಯಕ್ರಮದಲ್ಲಿ ಶಾಸಕರು ಭಾಗವಹಿಸ್ತಾ ಇದ್ದಾರೆ.
ರಿಸೀವ್ ಮಾಡುವಲ್ಲಿ.
SL Sheet, Jewelers and Diamond House, KS Rao Road, Hampankatta, Mangalore.